ಗುರುಗಳೇ, ಆಧ್ಯಾತ್ಮ ಅಂತ ಬಂದಾಗ ಫಸ್ಟ್ ಬರೋಂಥ ಕ್ವಶನ್ ನಾನು ಯಾರು ಅನ್ನುವಂಥದ್ದು. ನೀವು ಯಾರು ಅನ್ನುವಂಥದ್ದನ್ನ ಯಾವ ರೀತಿಯಾಗಿ ಗುರುಗಳೇ, ನಿಮ್ಮನ್ನ ಅವಧೂತರು ಅಂತ ಹೇಳಬೇಕಾ, ಸ್ವಾಮೀಜಿಗಳು ಅಂತ ಹೇಳಬೇಕಾ, ಯಾವ ರೀತಿಯಾಗಿ ನಾವು ಕರಿಬೇಕು ಅನ್ನುವಂಥದ್ದು ಗುರುಗಳೇ?
ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಏನಂದರೆ ಪ್ರತಿಯೊಬ್ಬರಿಗೂ ಕಾಡುವಂಥ ಪ್ರಶ್ನೆ, ನಾನು ಯಾರು ಅಂತ. ಎಲ್ಲೋ ಒಂದು ಕಡೆ ನಿಂತಾಗ, ಸೋತಾಗ, ಗೆದ್ದಾಗ, ಅಥವಾ ಏನನ್ನು ಸಾಧಿಸಬೇಕು ಅಂತ ಹೊರಟಾಗ ಎಲ್ಲನೂ ಮಾಡ್ತಾ ಇದ್ದೀನಿ ಸರಿ, ಯಾಕೆ ಮಾಡ್ತಾ ಇದ್ದೀನಿ ಮತ್ತು ಯಾಕಾಗಿ, ಯಾರಿಗಾಗಿ ಮತ್ತು ನಾನು ಏನು ಅಂತ ಮಾಡ್ತಾ ಇದ್ದೀನಿ ಅನ್ನೋ ಪ್ರಶ್ನೆಗಳು ಎಲ್ರಿಗೂ ಕಾಡ್ತದೆ. ಅಧ್ಯಾತ್ಮದ ಮೂಲ ಉದ್ದೇಶವೇ ನಾನು ಯಾರು ಅನ್ನುವಂಥದ್ದು ತಿಳ್ಕೊಳ್ಳೋದು. ಅಧ್ಯಾತ್ಮ ಅನ್ನೋದು ಪೂಜೆ ಮಾಡಬೇಕು ಅಂತ ಹೇಳಲ್ಲ, ಅಥವಾ ಇದೇ ಸ್ತೋತ್ರವನ್ನು ಹೇಳಬೇಕು ಅಂತ ಹೇಳಲ್ಲ, ನಾಮ ಹಾಕಬೇಕು ಅಂತ ಹೇಳಲ್ಲ, ಹೀಗೆ ಬಟ್ಟೆ ಇರಬೇಕು ಅಂತ ಹೇಳಲ್ಲ. ಅಧ್ಯಾತ್ಮಕ್ಕೆ ಹೇಳೋದು ನೀನು ಯಾರು ಅನ್ನೋದನ್ನು ಕಂಡ್ಕೊ ಅಂತ. ಇದು ಪ್ರತಿಯೊಬ್ಬರಿಗೂ ಹೇಗೆ ಹುಟ್ಟುತ್ತಾ ಯಾವುದೋ ಒಂದು ಕ್ಷಣದಲ್ಲಿ ಅನಿಸ್ತದೆ. ನಮಗೆ ಸ್ವಲ್ಪ ಬಹುಶಃ ಬೇಗ ಅನ್ಸೋಕ್ಕೆ ಶುರುವಾಯಿತು. ಚಿಕ್ಕ ವಯಸ್ಸಿಂದನೇ ನಮಗೆ ಗೊತ್ತಿಲ್ಲದೆ ಪೂಜೆ, ಪುರಸ್ಕಾರ, ಸ್ತೋತ್ರ, ಮಂತ್ರ ಕಡೆಗೆ ಒಲವು ಜಾಸ್ತಿ ಆಯಿತು. ಅದರ ಜೊತೆ ಜೊತೆಗೆ ನಮಗೆ ಅನ್ಸೋಕ್ಕೆ ಶುರುವಾಯಿತು, ಇದೆಲ್ಲ ಸರಿ, ಇದೆಲ್ಲ ಮಾಡೋದ್ರಿಂದ ಏನು ಪ್ರಯೋಜನ, ಹಾಗಾಗಿ ನನ್ನನ್ನು ನಾನು ಕಂಡ್ಕೋಬೇಕು ಅಂತ ತುಡಿತ ಶುರುವಾಯಿತು. ಹಾಗೆ ತುಡಿತ ಶುರುವಾಗಿದ್ದೇ ಇಲ್ಲಿವರೆಗೆ ಕರ್ಕೊಂಬರಕ್ಕೆ ಸಾಧ್ಯ ಆಗಿದೆ. ನಾನು ಯಾರು ಅಂತ ಎಲ್ಲರೂ ಕೇಳಿದ್ರೆ, ಈಗ ಸಾಮಾನ್ಯವಾದ ಭಾಷೆಯಲ್ಲಿ ಹೇಳೋದಿದ್ರೆ, ಎಲ್ರಿಗೂ ಹೇಗೆ ಎರಡು ಕಿವಿ ಇದೆ, ಎರಡು ಕಣ್ಣಿದೆ, ಎರಡು ಕೈ ಇದೆ, ಬಾಯಿ ಇದೆ, ಹಾಗೆ ನಾನು ಒಬ್ಬ ಸಾಮಾನ್ಯ ಮನುಷ್ಯನೇ. ಅದರ ಒಳಗಡೆ ಆಧ್ಯಾತ್ಮಿಕ ಸಾಧನೆಯಿಂದಾಗಿ ಒಂದಷ್ಟನ್ನು ಗುರು ಕೃಪೆಯಿಂದ, ನಾವು ನಂಬಿರುವಂಥ ಆ ಭಗವತಿ ಕೃಪೆಯಿಂದಾಗಿ ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಒಂಚೂರು ಒಂದು ಹೆಜ್ಜೆ ಮುಂದೆ ಇರಬಹುದು, ಆದರೆ ಎಲ್ಲರಂತೆ ನಾವು ಮನುಷ್ಯರೇ ಮತ್ತು ನಾವೆಲ್ಲರೂ ಮನುಷ್ಯರಾಗಲಿಕ್ಕೆ ಹುಟ್ಟಿದ್ದೀವಿ ಅಂತ.